ಕಾನೂನು ನಿಮ್ಗೆ ಅರವತ್ತು ದಿವಸ ಟೈಮ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕೋದಿಕ್ಕೆ ಏನ್ ತೊಂದ್ರೆ ಆ ಕಡೆ ಬಾಗ್ಲಿಂದ ಇಟ್ಕೊಳೋದು ಈ ಕಡೆ ಬಾಗ್ಲಿಂದ ಕಳಿಸೋದು ಏನ್ ಉಪಯೋಗ ನೀವು ಹೋಗಿ ಹೇಳಿ ಅವ್ರ ಯಾರು ಮಾಡ್ಲಿಲ್ಲ ಅಂತಂದೇ ಬಂದು ಅಫಿಡವಿಟ್ ಹಾಕಿ ನಾವು ಮಾಡಿದ್ದೀನಿ ಅಂತ ಹೇಳಿ ನಾವು ಅಫಿಡವಿಟ್ ಹಾಕಿ ಮಾಡಲ್ಲ ಅಂದ್ರೆ ನೋಡೋಣ ನಾವು ಕೆಲಸ ಕಳ್ಕೊಂಡ್ಬಿಡ್ತಾರೆ ಓಡಲಿ ಹೇಳಿ ಕೋರ್ಟ್ನಲ್ಲಿ ನಾನು ಇದ್ದೆ ನನ್ನ ಎದುರಿಗೆ ಈ ತರ ಆರ್ಡರ್ ಮಾಡಿದ್ದಾರೆ ಅಂತ ಎಚ್ ಜಿ ಪಿ ಯು ಕಮ್ಯುನಿಕೇಟ್ ಯುವರ್ ಕೌಂಟರ್ ಪಾರ್ಟ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯುವರ್ ಡ್ಯೂಟಿ ಯು ಶುಡ್ ನೀವು ಟೆಲ್ ಇವರ್ ಕೌಂಟರ್ ಪಾರ್ಟ್ ಯಾರಿದ್ದಾರೆ ಪಿ ಪಿ ನೋಡಿ ನೀವು ಯಾರು ಮಾತಾಡಿದಿರಿ ಐ ಹೋಗಿ ಹೇಳಿ ಹೋಗಿದ್ದು ಮಾಡಿ ಇನ್ ನಾಳೆ ಏನಾದ್ರೂ ಕಂಪ್ಲೇಂಟ್ ಬಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನಾಟ್ ಓನ್ಲಿ ಎಸ್ಟಿವ್ ಬಟ್ ಆಲ್ಸೋ ಎಸ್ಟಿವ್ ಕನ್ಸರ್ನ್ ಜಡ್ ಇಟ್ ಈಸ್ ದಿ ಇಂಡಿಬಲ್ ರೈಟ್ ಆನರಬಲ್ ಸುಪ್ರೀಂ ಕೋರ್ಟ್ ಇನ್ ದಿ ಕಾನ್ಸ್ಟಿಟ್ಯೂಷನ್ ಬೆಂಚ್ ಉದಯ್ ಮೋಹನ್ ಲಾಲ್ ಆಚಾರ್ಯೂಲ್ಡ್ ಇಟ್ ಸಮಯ ಇದೆಲ್ಲ ಏನ್ ಮಾಡಕ್ ಬರುತ್ತೆ ಅಲ್ಲಿ ಬರೆಯುವಾಗ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾವು ಹೇಳ್ಬೇಕು ಅಂತ ನಿಮ್ಮ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ಹೇಳಿ ಯಾರ ಮೇಲಾರು ಒಬ್ಬರ ಮೇಲೆ ಆಕ್ಷನ್ ತಗೊಂಡಿದ್ದು ಉಂಟು ಇದ್ರೆ ಅಂತದ್ ಯಾವ್ದಾದ್ರು ಕೊಟ್ಟರೆ ಆರ್ಡರ್ ಇಟ್ಕೊಂಡು ನಾವು ಕಟ್ಟಾಕ್ಸಿ ಆ ಊತ್ ಕಟ್ಟಿ ಬೆಳಗ್ತೀವಿ ಏನ್ ಮಾಡ್ತಿದ್ರಿ ಅರವತ್ತೊಂದು ದಿವಸ ನೀವು ಒಬ್ಬ ಮನುಷ್ಯನ ಸ್ವಾತಂತ್ರ್ಯವನ್ನ ಹರಣ ಮಾಡದ್ಮೇಲೆ ಕಾನೂನು ನಿಮ್ಗೆ ಅರವತ್ತು ದಿವಸ ಟೈಮ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಏನ್ ತೊಂದ್ರೆ ಅವ್ರ ಮೇಲೆಲ್ಲಾ ಇದಾರೆ ಸೂಪರ್ವೈಸರಿ ಅಥಾರಿಟೀಸು ಎಸ್ ಪಿ ಇದಾರೆ ಕ್ರೈಮ್ ಮೀಟಿಂಗ್ ನಡೆಯುತ್ತೆ ಪ್ರತಿ ತಿಂಗಳು ನಡೆಯುತ್ತೆ ಎಸ್ ಪಿ ಪಿ ಅವರೇ ಅದ್ರಲ್ಲಿ ಏನ್ ಮಾಡಿದ್ದಾರೆ ಅಲ್ಲಿ ಕೇಳ್ಬೇಕಲ್ಲ ಅವರು ಎಸ್ ಪಿ ಅವರು ಕ್ರೈಮ್ ಮೀಟಿಂಗ್ ತೆಗೆದುಕೊಂಡಾಗ ಕೇಳ್ಬೇಕು ಇನ್ ಹೌ ಮೆನಿ ಕೇಸಸ್ ಇನ್ ಮೈ ಡಿಸ್ಟ್ರಿಕ್ಟ್ ಪೀಪಲ್ ಆರ್ ಪೀಪಲ್ ಹಾವ್ ಬಿನ್ ಎನ್ ಲಾಡ್ ಆನ್ ಬೈಲ್ ಬೈ ರೆಂಗ್ ಟು ಒನ್ ಸಿಕ್ಸ್ಟಿ ಸೆವೆನ್ ಟೂ ಅಂತ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಉತ್ತರ ಅದಕ್ಕೆ ಇತ್ತು ಅಂತಂದ್ರೆ ಅವರ ಇಮಿಡಿಯೆಟ್ಲಿ ಅವ್ರ ಎ ಸಿಆರ್ ಬರೀಬೇಕು ಈ ಮನುಷ್ಯ ತನಿಖೆಯನ್ನು ಮಾಡದ್ ಬಿಟ್ಟು ವೃತ ಕಾಲಕ್ಷೇಪ ಮಾಡಿದ್ರಿಂದ ಒಬ್ಬ ಆರೋಪಿ ಕಾನೂನಿನ ಕೊಣಿಕೆಯಿಂದ ಸುಲಭವಾಗಿ ತಪ್ಪಿಸಿಕೊಂಡರು ಅಂತ ಹಂಡ್ರೆಡ್ಸ್ ಆಫ್ ಕೇಸಸ್ ವಿಚ್ That the bail under 167.2 is a backdoor method. Akade baglin their porodhi, akade baglin the Yen upyaga. Now you see from that angle. What about the defect of compliments, right? Nale bilagaon manathro galate matam. Illa droniyam bare conditions act for the 167.2 no condition. If I execute a bond for my appearance before the court, that's enough. That's the wording used. Is like that. ದೇರ್ ನೀಡ್ ನಾಟ್ ಬಿ ಫಾರ್ಮಲ್ ಅಪ್ಲಿಕೇಶನ್ ಹಾಗಾಗಿ ಇಫ್ ಯು ಸಿ ರಿಮಾಂಡ್ ಹದಿನಾಲ್ಕು ದಿವಸ ಅಂತ ಕೊಡ್ತಾರಲ್ಲ ಅದರ ಉದ್ದೇಶವೇ ಅದು ಸೋ ದಟ್ ಆತನ ಸಂದರ್ಭದಲ್ಲಿ ಮೊದಲನೇ ದಿವಸ ಆಯ್ತು ಹದಿನಾಲ್ಕು ದಿವಸ ಕೊಟ್ರ ನೀವು ಅರವತ್ತು ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕುವಂತ ಕೇಸ್ ಇದ್ರೆ ಐದನೇ ರಿಮಾಂಡ್ ಹದಿನಾಲ್ಕು ದಿವಸಕ್ಕೆ ಇರಬಾರ್ದು ಮ್ಯಾಕ್ಸಿಮಮ್ ಆಫ್ ಫೋರ್ಟೀನ್ ಡೇಸ್ ಇರೋದು ಅದು ಗೊತ್ತಾಯ್ತಲ್ಲ ಹದಿನಾಲ್ಕು ನಾಲ್ಕು ಐವತ್ತಾರು ಐದನೇ ರಿಮಾಂಡ್ ಮಾಡುವಾಗ ನಾಲ್ಕು ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ಬೇಕು ನಾನು ಮಾಡ್ತಾ ಇದ್ದೆ ಯಾಕಂದ್ರೆ ಅವ್ನು ಬಂದ್ರೆ ಇವತ್ತು ಚಾರ್ಜ್ ಶೀಟ್ ಹಾಕಿಲ್ವಾ ಏನಪ್ಪಾ ಬಾಂಡ್ ಕೊಡಕ್ ರೆದಿ ಆಗಿದ್ದೆ ಅಬ್ಬಾ ಹೋಗು ತೊಂಬತ್ ಇತ್ತು ಅಂತಂದ್ರೆ ಹದಿನಾಲ್ಕಾರ್ಲಿ ಎಂಬತ್ನಾಕು ಏಳನೇ ಅಡ್ಜಸ್ಟ್ಮೆಂಟ್ ಕೊಡುವಾಗ ಆರು ದಿವಸಕ್ಕೆ ಎಕ್ಸ್ಟೆಂಡ್ ಮಾಡಬೇಕು ಸೋ ದಟ್ ಆನ್ ದಿ ಡೇ ಆಫ್ ನೈಂಟಿ ಫಸ್ಟ್ ಡೇ ಆರ್ ಸಿಕ್ಸ್ಟಿ ಅಕ್ಯೂಸ್ ಬಿಫೋರ್ ದಿ ಕೋರ್ಟ್ ஹீ ஷுட் பி ஃபிசிக்கலி பிரெசெண்ட் பிஃபோர் மீ அண்ட் ஐ மூக்கேட் யூ நோ ர் ஃபார் தி என்ஜிங் யூ கிவ் தி பான் திஸ் இஸ் தி ட்யூட்டி காஸ்ட் ஆன் தி ட்ரயல் மேட் ஆஃப் ட்ரயல் ஸ்பெஷல் ஜட்ஜ் எல்லாம் அதுக்கே அப்ஜெக்ஷன் அந்த டைம் கொடுத்து வார கட்டிலே முந்தை அதுக்கே அவ் அப்போது நான் அதுக்கு ஆர்டர் மாபிடேவிட் ஆக்ட் கேள்வி ನಾನು ನೋಡಿದ್ದೀನಿ ನೀವೆಲ್ಲ ಮಾಡೋದು ಒನ್ ಸಿಕ್ಸ್ಟಿ ಸೆವೆನ್ ಟೂ ಅಬ್ಜೆಕ್ಷನ್ ಅಂತ ಟೈಮ್ ಕೊಡೋದು ವಾರಗಟ್ಲೆ ಕೊಡೋದು ಇಂಡಿಫೀಸಿಯಬಲ್ ರೈಟ್ ಅಕ್ರೂಡ್ ಮೊಮೆಂಟ್ ಯು ಫೇಲ್ಡ್ ಟು ಫೈಲ್ ದಿ ಚಾರ್ಜ್ ಶೀಟ್ ಸೋ ಮಚ್ ಸೋ ದಟ್ ದಿ ಅಪ್ಲಿಕೇಶನ್ ಈಸ್ ಅರ್ಲಿಯರ್ ಒನ್ ಸಿಕ್ಸ್ಟಿ ಸೆವೆನ್ ಟೂ ಅಂಡ್ ದಿ ಚಾರ್ಜ್ ಶೀಟ್ ಈಸ್ ಲೇಟರ್ ದೆನ್ ಆಲ್ಸೋ ಇಟ್ ಇಸ್ ನಾಟ್ ದಿ ಕಂಪ್ಲೈನ್ಸ್ ಆಫ್ ಸೆಕ್ಷನ್ ಒನ್ ಸಿಕ್ಸ್ಟಿ ಸೆವೆನ್ ನಾವು ಅದಕ್ಕೆ ಏನ್ ಮಾಡ್ತಾ ಇದ್ವಿ ಚಾರ್ಜ್ ಶೀಟ್ ಬಂದ್ರೆ ಸಮಯ ಕೂಡ ನೋಟ್ ಮಾಡ್ತಾ ಇದ್ವಿ ಎಟ್ಟೊತ್ಗೆ ಹಾಕಿದ್ರು ಅಂತ ಅಪ್ಲಿಕೇಶನ್ ನ ಎತ್ ಹಾಕಿದ್ರು ಅಂತ ಇಂತಹ ಸಂದರ್ಭಗಳಲ್ಲಿ ಇನ್ನೂ ಒಂದ್ ಹೇಳಿರ್ತೀನಿ ತಿಳ್ಕೊಂಬಿಟ್ಟಿದ್ರಿ ಚಾರ್ಜ್ ಶೀಟ್ ನ ತಗೊಂಬಂದು ಚೇಂಬರ್ ಕೊಡಕ್ಕೆ ಬರ್ತಾರೆ ನಥಿಂಗ್ ಡೂಯಿಂಗ್ ಓಪನ್ ಕೋರ್ಟ್ ಅಲ್ಲಿ ಕೊಡುವ ಒಂದೇ ಗ್ರೇ ಏರಿಯಾ ಇದೆ ದಿ ಚಾರ್ಜ್ ಶೀಟ್ ಅಂಡ್ ಒನ್ ಸಿಕ್ಸ್ಟಿ ಸೆವೆನ್ ಆರ್ ಸೈಮಲ್ಟೇನಿಯಸ್ಲಿ ಪ್ರೊಡಕ್ಟ್ ಬಿಫೋರ್ ದಿ ಕೋರ್ಟ್ ವಾಟ್ ವಿಲ್ ಹ್ಯಾಪನ್ ಅಂತ ಒನ್ ಸಿಕ್ಸ್ಟಿ ಸೆವೆನ್ ಶುಡ್ ಫೇಲ್ ಚಾರ್ಜ್ ಶೀಟ್ ಇಸ್ ದೇ ಸುರೇಶ್ ಬಿಕಮ್ ಚಂದ್ ಸೈಮಲ್ಟೇನಿಯಸ್ಲಿ ಈ ಕಡೆಯಿಂದ ಐಒ ನಿಂತಿದ್ದಾರೆ ಅವ್ರು ಚಾರ್ಜ್ ಶೀಟಿಂಗ್ ಕೊಡ್ತಾ ಇದ್ದಾರೆ ಈ ಕಡೆಯಿಂದ

ಈಗಲೇ ಫೋನ್ ಮಾಡಿ ಹೊರಗಡೆ ಹೇಳಿ ಕೋರ್ಟ್ ನೋಡಿ ತರ ಆರ್ಡರ್ ಮಾಡಿದ್ದಾರೆ ಬಿ ಕೇರ್ಫುಲ್ ಡೋಂಟ್ ಗೆಟ್ ಇನ್ ಟು ಎನಿ ಅದರ್ ಕಾಂಪ್ಲಿಕೇಶನ್ ಯು ಫೇಲ್ ಟು ಪ್ರೂವ್ ಯು ಫೇಲ್ ಟು ಪ್ರೂವ್ ದಿ ದಟ್ ಬಿ ಕಂಟಿನ್ಯೂಡ್ ಇನ್ ದಿ ಕಸ್ಟಡಿ ಪಾಯಿಂಟ್ ನಿಮ್ಗೆ ಅರವತ್ತು ದಿವಸ ಕೊಟ್ಟಿದ್ದೀವಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡಬೇಕು ಹತ್ತನೇ ತಾರೀಕು ಪ್ರೊಡ್ಯೂಸ್ ಮಾಡಿದಿರಿ ಆಕ್ಚುಲ್ ಆಗಿ ಎಂಟನೇ ತಾರೀಕು ಕಸ್ಟಡಿಗೆ ತಗೊಂಡಿದ್ರಿ ಅದನ್ನ ಅದನ್ನು ಹೇಳಿಲ್ಲ ಬಿಕಾಸ್ ಸೀನಿಯರ್ ಕೌನ್ಸಿಲ್ ನೋಸ್ ದಟ್ ದಿ ಕೋರ್ಟ್ ಪೊಸಿಷನ್ ದಟ್ ಕಸ್ಟಡಿ ನೀಡ್ ನಾಟ್ ವೆನ್ ದಿ ಟೆನ್ ಇದು ಡೀಟೇಲ್ ಆಗಿ ಆರ್ಡರ್ ಬರ್ತಿದ್ವಿ ಅವ್ರದೇ ಅವರು ಹನುಮಂತರಾಯ್ರು ಶ್ಯಾಮ್ ಸುಂದರ್ ಪೆಕ್ಯುಲರ್ ಕೇಸ್ ಯಶೋಧಮ್ಮ ಎಲ್ಲ ತೆಗೆದುಕೊಂಡಿದ್ದಾರೆ ಉದಯ್ ಮೋಹನ್ ಲಾಲ್ ಆಚಾರ್ಯ ಆಲ್ ದೀಸ್ ಡಿಸ್ಕಸ್ ಅನುಪಮ್ ಕುಲಕರ್ಣಿ ಆಲ್ ದೀಸ್ ಬೋತ್ ಆಲ್ ದಿ ತ್ರೀ ಇನ್ಫ್ಯಾಕ್ಟ್ ಪಾಷಾ ಅವರು ಮತ್ತೆ ಹನುಮಂತರಾಯ್ರು ಒಂದ್ ಪ್ಯಾರ್ರಾಫ್ ಬರ್ಬಿಟ್ಟಿದ್ರು इट अस्टन चार्ज शीटी शीट इन दर्द युटन यू डो पवर्फ रिमांड नोडी गल सो दिसंटी टूर इंडी रेट अब ಎರಡು ಮಾತಿಲ್ಲ ಅದನ್ನ ಒಪ್ಪಕೋಬೇಕು ಕಾನ್ಸ್ಟಿಟ್ಯೂಷನ್ ಬೆಂಚ್ जजಮೆಂಟ್ ಇವತ್ತಿಗೂ ಇಟ್ ಹೋಲ್ಡ್ಸ್ ಸ್ಟಿಫಿ ಅಂಡ್ ಇಟ್ ಮಸ್ಟ್ ಬಿ ರಿಸ್ಪೆಕ್ಟೆಡ್ ಇನ್ ಲೆಟರ್ ಅಂಡ್ ಸ್ಪಿರಿಟ್ ಬೈ ಆಲ್ ಕನ್ಸರ್ನ್ ಆಲ್ ಕನ್ಸರ್ನ್ ಸೋ ಕೋರ್ಟ್ ಇಸ್ ನಾಟ್ ಅವರು ಹೇಳಿ ಬಿ ಕೂಸ್ಕೊಳ್ಳಿ ಇಫ್ ಎನಿಥಿಂಗ್ ಇಸ್ देयर ಕೈಂಡ್ಲಿ ಮೂವ್ એન ಅಪ್ಲಿಕೇಶನ್ इवन ಅಟ್ 445 ಆರ್ 5:00 ವಿಲ್ ಪಾಸ್ ಆರ್ಡರ್ ಐ डोंಟ್ थिंक ದಟ್ ಇಷ್ಟೆಲ್ಲ ಹೇಳಿದ ಮೇಲೆಂತಂದ್ರೆ ಆಗಲ್ಲ ಎಸ್ ಎಸ್ ಆಲ್ ದೋಸ್ ಥಿಂಗ್ಸ್ ಸರ್ ಆಲ್ ದೋಸ್ ಥಿಂಗ್ಸ್ ಎಸ್ ಪ್ಲೀಸ್